ಗುಜರಾತ್ ಟೈಟಾನ್ಸ್ ತಂಡ ಡೆಲ್ಲಿ ಕ್ಯಾಪಿಟಲ್ಸ್ ವಿರುದ್ಧ ಏಳು ವಿಕೆಟ್ಗಳ ಭರ್ಜರಿ ಜಯ ಸಾಧಿಸಿ ಅಗ್ರಸ್ಥಾನಕ್ಕೆ ಮರಳಿದೆ. ಜೋಶ್ ಬಟ್ಲರ್ ತೊಂಬತ್ತೇಳು ರನ್ ಗಳಿಸಿ, ಪ್ರಸಿದ್ಧ ಕೃಷ್ಣ ನಾಲ್ಕು ವಿಕೆಟ್ ಪಡೆದು ತಂಡದ ಗೆಲುವಿಗೆ ಪ್ರಮುಖ ಪಾತ್ರವಹಿಸಿದರು. ಗುಜರಾತ್ ಟೈಟಾನ್ಸ್ ತಂಡ ಅಹಮದಾಬಾದ್ನ ನರೇಂದ್ರ ಮೋದಿ ಕ್ರೀಡಾಂಗಣದಲ್ಲಿ ನಡೆದ ಪಂದ್ಯದಲ್ಲಿ ಡೆಲ್ಲಿ ಕ್ಯಾಪಿಟಲ್ಸ್ ವಿರುದ್ಧ ಭರ್ಜರಿ ಜಯ ಸಾಧಿಸಿ ಅಗ್ರಸ್ಥಾನಕ್ಕೆ ಮರಳಿದೆ. ಐಪಿಎಲ್ ಎರಡು ಸಾವಿರ ಇಪ್ಪತ್ತೈದರ ಮೂವತ್ತೈದನೇ ಪಂದ್ಯದಲ್ಲಿ ಡೆಲ್ಲಿ ನೀಡಿದ್ದ ಇನ್ನೂರ ನಾಲ್ಕು ರನ್ಗಳ ಗುರಿಯನ್ನ ಬೆನ್ನಟ್ಟಿದ ಗುಜರಾತ್ ಟೈಟನ್ಸ್ ಜೋಸ್ ಬಟ್ಲರ್ ಸಿಡಿಸಿದ ಆಕರ್ಷಕ ಶತಕದ ನೆರವಿನಿಂದ ಏಳು ವಿಕೆಟ್ಗಳ ಸುಲಭ ಜಯ ಸಾಧಿಸಿದೆ. ಟೈಟನ್ಸ್ ಹತ್ತೊಂಬತ್ತು ಪಾಯಿಂಟ್ ಎರಡು ಓವರ್ಗಳಲ್ಲಿ ಕೇವಲ ಮೂರು ವಿಕೆಟ್ ಕಳೆದುಕೊಂಡು ಇನ್ನೂ ನಾಲ್ಕು ಎಸೆತಗಳಿರುವಂತೆ ಜಯ ಸಾಧಿಸಿತು. ಮತ್ತೆ ಮಿಂಚಿದ ಸುದರ್ಶನ್. ಇನ್ನೂರ ನಾಲ್ಕು ರನ್ಗಳ ಸವಾಲಿನ ಗುರಿ ಬೆನ್ನಟ್ಟಿ ಟೈಟನ್ಸ್ ಉತ್ತಮ ಆರಂಭ ಪಡೆಯಲಿಲ್ಲ. ನಾಯಕ ಶುಭ್ಮನ್ ಗಿಲ್ ಏಳು ರನ್ ಕದಿಯುವ ಆತುರದಲ್ಲಿ ಕರುಣ್ ನಾಯರ್ ಮಾಡಿದ ರನ್ ಔಟ್ಗೆ ಬಲಿಯಾದರು. ಗೋಲ್ಡನ್ ಫಾರ್ಮ್ನಲ್ಲಿರುವ ಸಾಯಿ ಸುದರ್ಶನ್ ಎರಡನೇ ವಿಕೆಟ್ಗೆ ಬಟ್ಲರ್ ಜೊತೆ ಮೂವತ್ತೈದು ಎಸೆತಗಳಲ್ಲಿ ಅರವತ್ತು ರನ್ ಜೊತೆಯಾಟ ನಡೆಸಿದರು. ಸುದರ್ಶನ್ ಇಪ್ಪತ್ತೊಂದು ಎಸೆತಗಳಲ್ಲಿ ಐದು ಬೌಂಡರಿ, ಒಂದು ಸಿಕ್ಸರ್ ಸಹಿತ ಮೂವತ್ತಾರು ರನ್ ಗಳಿಸಿ ಕುಲ್ದೀಪ್ ಯಾದವ್ ಬೌಲಿಂಗ್ನಲ್ಲಿ ಔಟ್ ಆದರು. ಮೂರನೇ ವಿಕೆಟ್ಗೆ ಬಟ್ಲರ್ ಜೊತೆಗೂಡಿದ ಶೆರ್ಫಾನ್ ರುದರ್ಫೋರ್ಡ್ ಒಂದು ಹಂಡ್ರೆಡ್ ಹತ್ತೊಂಬತ್ತು ರನ್ಗಳ ಜೊತೆಯಾಟ ನಡೆಸಿದರು. ಹತ್ತೊಂಬತ್ತನೇ ಓವರ್ನಲ್ಲಿ ರುದರ್ಫೋರ್ಡ್ ಔಟ್ ಆಗುವ ಮುನ್ನ ಮೂವತ್ನಾಲ್ಕು ಎಸೆತಗಳಲ್ಲಿ ಒಂದು ಬೌಂಡರಿ, ಮೂರು ಸಿಕ್ಸರ್ಗಳ ಸಹಿತ ನಲವತ್ತೆರಡು ರನ್ ಗಳಿಸಿದರು. ಕೊನೆಯ ಓವರ್ನಲ್ಲಿ ಗೆಲ್ಲಲು ಹತ್ತು ರನ್ಗಳ ಅವಶ್ಯಕತೆಯಿತ್ತು. ತೆವಾಟಿಯಾ ಮೊದಲ ಎರಡು ಎಸೆತಗಳಲ್ಲಿ ಸಿಕ್ಸರ್ ಹಾಗೂ ಬೌಂಡರಿ ಸಿಡಿಸಿ ತಂಡವನ್ನ ಗೆಲುವಿನ ಗಡಿ ದಾಟಿಸಿದರು. ಬಟ್ಲರ್ ಐವತ್ನಾಲ್ಕು ಎಸೆತಗಳಲ್ಲಿ ಹನ್ನೊಂದು ಬೌಂಡರಿ ಹಾಗೂ ನಾಲ್ಕು ಸಿಕ್ಸರ್ಗಳ ಸಹಿತ ಅಜೇಯ ತೊಂಬತ್ತೇಳು ರನ್ ಗಳಿಸಿದರು. ಶತಕ ಸಿಡಿಸಲು ಅವಕಾಶ ಇತ್ತಾದರೂ ಸ್ಟಾರ್ಕ್ ಬೌಲಿಂಗ್ ಇದ್ದಿದ್ದರಿಂದ ತಂಡಕ್ಕೆ ಹಿನ್ನಡೆಯಾಗಬಾರದೆಂದು ತೆವಾಟಿಯಾಗೆ ಫಿನಿಶ್ ಮಾಡಲು ತಿಳಿಸಿದರು. ಇದಕ್ಕೂ ಮುನ್ನ ಟಾಸ್ ಸೋತು ಮೊದಲು ಬ್ಯಾಟಿಂಗ್ ಆಯ್ದುಕೊಂಡ ಡೆಲ್ಲಿ ಕ್ಯಾಪಿಟಲ್ಸ್ ಗುಜರಾತ್ ಟೈಟಾನ್ಸ್ ಗೆಲುವಿಗೆ ಇನ್ನೂರ ನಾಲ್ಕು ರನ್ಗಳ ಗುರಿಯನ್ನು ನೀಡಿತ್ತು. ದೆಹಲಿ ಪರ ಯಾವೊಬ್ಬ ಆಟಗಾರ ಅರ್ಧಶತಕ ಸಿಡಿಸಲಿಲ್ಲ. ನಾಯಕ ಅಕ್ಷರ್ ಪಟೇಲ್ ಮೂವತ್ತೊಂಬತ್ತು ರನ್ ಗಳಿಸಿ ಟಾಪ್ ಸ್ಕೋರರ್ ಎನಿಸಿಕೊಂಡರು. ಕೆಎಲ್ ರಾಹುಲ್ ಇಪ್ಪತ್ತೆಂಟು, ಕರುಣ್ ನಾಯರ್ ಮೂವತ್ತೊಂದು, ಸ್ಟಬ್ಸ್ ಮೂವತ್ತೊಂದು, ಅಶುತೋಷ್ ಶರ್ಮಾ ಮೂವತ್ತೇಳು ರನ್ ಗಳಿಸಿ ತಂಡದ ಮೊತ್ತ ಇನ್ನೂರರ ಗಡಿ ದಾಟಲು ನೆರವಾಗಿದ್ದರು. ಗುಜರಾತ್ ಟೈಟಾನ್ಸ್ ಪರ ಅತ್ಯಂತ ಯಶಸ್ವಿ ಬೌಲರ್ ಪ್ರಸಿದ್ಧ ಕೃಷ್ಣ ಗರಿಷ್ಠ ನಾಲ್ಕು ವಿಕೆಟ್ಗಳನ್ನು ಕಬಳಿಸಿ ತಂಡದ ಯಶಸ್ವಿ ಬೌಲರ್ ಎನಿಸಿಕೊಂಡಿದ್ದರು. ಇದರೊಂದಿಗೆ ಪ್ರಸಿದ್ಧ ಕೃಷ್ಣ ನೂರ್ ಅಹ್ಮದ್ ಹಿಂದಿಕ್ಕಿ ಪರ್ಪಲ್ ಕ್ಯಾಪ್ ಪಡೆದುಕೊಂಡರು. ಡೆಲ್ಲಿ ಕ್ಯಾಪಿಟಲ್ಸ್ ತಂಡವನ್ನು ಮಣಿಸುವ ಮೂಲಕ ಗುಜರಾತ್ ಟೈಟನ್ಸ್ ಅಂಕಪಟ್ಟಿಯಲ್ಲಿ ಅಗ್ರಸ್ಥಾನಕ್ಕೇರಿದೆ. ಡೆಲ್ಲಿ ತಂಡ ಹತ್ತು ಅಂಕ ಹೊಂದಿದೆಯಾದರೂ ನೆಟ್ ರನ್ ರೇಟ್ನಲ್ಲಿ ಟೈಟನ್ಸ್ ಪ್ಲಸ್ ಶೂನ್ಯ ಪಾಯಿಂಟ್ ಒಂಬೈನೂರ ಎಂಬತ್ನಾಲ್ಕು ಹೊಂದಿದ್ದು ಮೊದಲ ಸ್ಥಾನ ಅಲಂಕರಿಸಿದೆ. ಡೆಲ್ಲಿ ತಂಡ ಪ್ಲಸ್ ಶೂನ್ಯ ಪಾಯಿಂಟ್ ಐನೂರ ಎಂಬತ್ತೊಂಬತ್ತು ರನ್ ರೇಟ್ನೊಂದಿಗೆ ಎರಡನೇ ಸ್ಥಾನದಲ್ಲಿದೆ. ಪಂಜಾಬ್ ಕಿಂಗ್ಸ್ ಕೂಡ ಹತ್ತು ಅಂಕ ಹೊಂದಿದ್ದು ಪ್ಲಸ್ ಶೂನ್ಯ ಪಾಯಿಂಟ್ ಮುನ್ನೂರ ಎಂಟು ನೆಟ್ ರನ್ ರೇಟ್ನೊಂದಿಗೆ ಮೂರನೇ ಸ್ಥಾನದಲ್ಲಿದೆ. ಬೆಂಗಳೂರು ಎಂಟು ಅಂಕಗಳೊಂದಿಗೆ ನಾಲ್ಕನೇ ಸ್ಥಾನದಲ್ಲಿದೆ.